ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಕಾಟ್ಲಾ ಮೀನು ತಗೊಂಡು ಬಂದಿದ್ದೀನಿ, ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ಫ್ರೈಗೆ ಬೇರೆ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ, ಯಾಕೆ ಬುಜ್ಜಿ ಬೇಬಿಗೋಸ್ಕರ. ಮತ್ತು ಇದನ್ನ ಸಾಂಬಾರು ಮಾಡೋಣ ಡಿಫ್ರೆಂಟ್ ಸ್ಟೈಲಿಯಲ್ಲಿ ಅಂತ ಹೇಳ್ಬಿಟ್ಟು ನಾನು ನೋಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಿಮೆ ಅಂದರೂ ಇಲ್ಲಿ ಒಂದು ಎರಡು ಕೆ ಜಿ ಹತ್ತತ್ರ ಫಿಶ್ ಇದೆ. ಎರಡು ಕೆ ಜಿ ಫಿಶ್ಗೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಜಾಸ್ತಿ ಮಸಾಲೆ ಇಂಗ್ರೀಡಿಯೆಂಟ್ಸ್ ಯಾವುದೂ ತಗೊಂಡಿಲ್ಲ ನಾನು, ಹಾಕ್ತಾನೂ ಇಲ್ಲ. ನಾವು ಮ ಮೀನಿಗೆ ಅಂತಲೇ ಸಾಂಬಾರು ಪೌಡ್ರ್ ಮಾಡಿಸಿಟ್ಕೊಂಡಿರ್ತೀವಿ, ಬೇಳೆ ಸಾಂಬಾರು ಪೌಡ್ರು. ನೀವು ಬೇಳೆ ಸಾಂಬಾರಿಗೆ ಏನು ಹಾಕ್ತೀರೋ ಅದೇ ಪೌಡ್ರನ್ನ ಹಾಕೋಬೋದು ಅಷ್ಟೇ. ಮೊದಲಿಗೆ ನಾನು ಇಲ್ಲಿ ಎರಡು ದಪ್ಪ ಈರುಳ್ಳಿನ ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಮತ್ತು ಎರಡು ಟೊಮೊಟೊ, ಒಂದು ಸ್ವಲ್ಪ ಕಾಯಿ ತೆಂಗಿನ ತುರಿ ಎಲ್ಲ ಸ್ವಲ್ಪ ಫ್ರೆಶ್ ತಗೊಳ್ಳಿ, ಫ್ರಿಜ್ಜಲ್ಲಿ ಇಟ್ಟಿರೋದೆಲ್ಲ ಹಾಕೊಳಕೋಬೇಡಿ, ಮೀನು ಸಾಂಬಾರಿಗೆಲ್ಲ ಚೆನ್ನಾಗಿರಲ್ಲ. ನಾನಿಲ್ಲಿ ಒಂದು ದೊಡ್ಡ ತೆಂಗಿನಕಾಯಿಲ ಅರ್ಧ ಭಾಗದಷ್ಟು ಕಾಯಿನ ತಗೊಂಡು ತುರಿದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನಿಲ್ಲ, ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ ನೋಡಿ, ತೋರಿಸ್ತೀನಿ. ಫ್ರೆಶ್ಶೇ ಹಾಕೊಳ್ಳಿ, ಎಲ್ಲನೂ ಫ್ರೆಶ್ಶೇ ಹಾಕೋಬಿಡಿ ನೋಡಿ. ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ರುಬ್ಕೊಳ್ತೀನಿ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇರೆ ಇನ್ನೆಲ್ಲ ಒಗ್ಗರಣೆಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ವಿಡಿಯೋ ಸ್ಕಿಪ್ ಮಾಡಿದೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಹೇಗಿತ್ತು ಅಂತ ನನಗೆ ಕನ್ನಡದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ನೋಡಿ, ಇವಾಗ ನಾನು ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಕರಿ ಸೊಪ್ಪು ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಕೊಳ್ಳೋಣ, ಜಾಸ್ತಿ ಬೇಡ, ಸ್ವಲ್ಪನೇ ಹಾಕೊಳ್ಳಿ. ಕಡಲೆನ ಒಂದು ಸ್ಪೂನಷ್ಟು ಹಾಕೊಳ್ಳಿ, ಜಾಸ್ತಿ ಕಡಲೆ ಹಾಕ್ಬಿಡ್ತು ಅಂತಂದರೆ ಚೆನ್ನಾಗಿರಲ್ಲ. ಸ್ವಲ್ಪ ಹುರ್ಗಡ್ಲೆ ಕೂಡ ಹಾಕೊಂಡಿದ್ದೀನಿ. ಇದನ್ನ ಸ್ವಲ್ಪ ನೀರು ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಬಿಸಿ ನೀರು ತಗೊಂಡು ನಾನು ಸ್ವಲ್ಪ ಹುಣಸೆಹಣ್ಣ ನೆನ್ಸಕ್ಕೆ ಹಾಕೊಳ್ತಾ ಇದ್ದೀನಿ. ಯಾವಾಗಲೂ ಬಿಸಿ ನೀರಲ್ಲಿ ನೆನೆಸ್ಕೊಳ್ಳಿ, ಯಾಕೆಂದರೆ ರಸ ಚೆನ್ನಾಗಿ ಎಲ್ಲ ಬರುತ್ತೆ. ಇಲ್ಲ ಅಂದರೆ ಅದೇನಾಗುತ್ತೆ ಅಂದರೆ ಹುಣಸೆಹಣ್ಣು ರಸ ಬರೋದಿಲ್ಲ, ಹಂಗಾಗಿ ಇರುತ್ತೆ. ಹಾಗಾಗಿ ಬಿಸಿ ನೀರಲ್ಲಿ ನೆನೆಸ್ಕೊಬಿಟ್ರೆ ಬೇಗನೆ ಹುಳಿನ ತಗೋಬೋದು. ಇವಾಗ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಮೊದಲಿಗೆ. ಇವಾಗ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಕಾದಿದೆ, ಇವಾಗ ಈರುಳ್ಳಿ ಸೇರಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ಉಪ್ಪಿನ ಪುಡಿನ ಹಾಕ್ಕೊಂಡ್ರೆ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ, ಹಾಗಾಗಿ ಉಪ್ಪಿನ ಪುಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಇವಾಗ ಈರುಳ್ಳಿ ಫ್ರೈ ಆಗಿದೆ ಅಲ್ವಾ, ಟೊಮೊಟೊ ಸೇರಿಸ್ಕೊಬಿಡೋಣ. ಇವಾಗ ಟೊಮೊಟೊನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಮೆತ್ತಗಾಗಂಗೆ ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ.
ಗೊತ್ತಾಗೈತಲ್ಲ ಅದ್ರದ.
ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಇವಾಗ ಸ್ವಲ್ಪ. ಆಯ್ತಾ ನೋಡಿ, ಸ್ವಲ್ಪ ಟೊಮೊಟೊ ಎಲ್ಲ ಮೆತ್ತಗಾಗಿದೆ ಅಲ್ವಾ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಹಾಕೊಳ್ಳಿ ಸಾಕು, ಇನ್ನೊಂದು ಸ್ವಲ್ಪ ಸಾಕಲ್ವಾ. ಸ್ವಲ್ಪ ಇವಾಗ ಅರಿಶಿನ ಸೇರಿಸ್ಕೊಳ್ಳೋಣ, ಅರಿಶಿನ ಪುಡಿನ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊಳ್ಳಿ.
ಇನ್ನು ಸ್ವಲ್ಪ. ಓಕೆ, ಇವಾಗ ಹುಣಸೆ ರಸನ ಸೇರಿಸ್ಕೊಳ್ತೀನಿ ನೋಡಿ. ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ, ಹುಣಸೆ ರಸನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಇವಾಗಲೇ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಹುಳಿನ ಸ್ವಲ್ಪ ಎಣ್ಣೆಲಿ ಆದಷ್ಟು ಫ್ರೈ ಮಾಡ್ಕೊಂಡು ಬೇಯಿಸ್ಕೋಬೇಕು. ಇವಾಗ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕು. ಇವಾಗ ಇದಕ್ಕೆ ಬೇಳೆ ಸಾಂಬಾರು ಪೌಡ್ರ್ ಕೂಡ ಸೇರಿಸ್ಕೋಬೇಕು. ಇದು ಸ್ವಲ್ಪ ಫ್ರೈ ಮಾಡ್ಕೊಬಿಡ್ತೀನಿ ಇವಾಗ. ಇವಾಗ ನೋಡಿ ಫ್ರೈ ಮಾಡ್ಕೊಂಡಿದ್ದೀನಲ್ವ, ಇವಾಗ ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳ್ತೀನಿ. ನಾವು ಬೇಳೆ ಸಾಂಬಾರ್ಗಂತಲೇ ಸಪ್ರೇಟ್ ಮಾಡಿಸ್ಕೊಂಡಿರ್ತೀವಿ ನೋಡಿ, ಅದೇ ಪೌಡ್ರು. ನೀವು ಕೂಡ ಬೇಳೆ ಸಾಂಬಾರ್ಗೆ ಯಾವ್ದು ಹಾಕ್ಕೊಳ್ತೀರೋ ಅದೇ ಪೌಡ್ರ್ ಹಾಕೋಬೋದು. ನಾವು ಮನೇಲೇ ಮಾಡ್ಕೊಂಡಿರೋ ಪೌಡ್ರ್ ಇದು. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಫ್ರೈ ಇದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊತೀನಿ ಇವಾಗ. ಇವಾಗ ನೀರು ಸೇರಿಸ್ಕೊಳ್ಳೋಣ. ನೀರು ನಿಮಗೆ ತೆಳ್ಳಗೆ ಬೇಕು ಅಥವಾ ಗಟ್ಟಿಗೆ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಈ ಕಡೆ ತುಂಬ ನೀರು ಥರನೂ ಮಾಡಲ್ಲ, ತುಂಬ ಗಟ್ಟಿಗೂ ಕೂಡ ಮಾಡಲ್ಲ. ನಾನು ಒಂದು ಮೀಡಿಯಮ್ ಆಗಿರುತ್ತೆ ಬೆಂದಮೇಲೆ ಸಾಂಬಾರು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡಿ. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಅಳ್ಳಾಡ್ತಾಯಿದ್ದೀನಿ, ಸ್ವಲ್ಪ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ನಾನು ಇಷ್ಟು ಸಾಕು ಅಂದ್ಕೊಳ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೋಬೇಕು. ಇವಾಗ ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಬೇಯಬೇಕು ಸಾಂಬಾರು ಪರ್ಫೆಕ್ಟ್ ರೆಡಿ ಅನ್ನೋವರೆಗೂ ಸ್ವಲ್ಪ ಸಾಂಬಾರನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಇವಾಗ ಸಾಂಬಾರು ನೋಡಿ, ಪರ್ಫೆಕ್ಟಾಗಿ ಸಾಂಬಾರು ರೆಡಿಯಾಗಿದೆ. ಅಂದರೆ ನಾವಿವಾಗ ಅನ್ನಕ್ಕೆ ಹಾಕ್ಕೊಂಡು ತಿನ್ನಬೇಕು ಅನ್ನೋ ಸಾಂಬಾರು ರೆಡಿಯಾಗಿರಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟ್ ಇದೆ ಅಂತ ಒಂದು ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಇವಾಗ ಲಾಸ್ಟ್ ಫೈನಲಿ ಫಿಶ್ನ ಎಲ್ಲ ಹಾಕೋಬಿಡೋಣ. ನಾವು ಉಪ್ಪು ಅರಿಶಿನ ಹಾಕಿ ತೊಳೆದಿಟ್ಟಿರ್ತೀವಿ, ಮತ್ತು ಉಪ್ಪು ಕೂಡ ಫಿಶ್ಗೆ ಅದು ಟೇಸ್ಟೇ ಬೇರೆ ಬಂದಿರುತ್ತೆ ನಾವು ಅರಿಶಿನ ಉಪ್ಪು ಹಾಕಿ ತೊಳೆದಿದ್ರೆ. ಹಾಗಾಗಿ ಇವಾಗ ಎಲ್ಲ ಫಿಶ್ ಕೂಡ ಹಾಕ್ಬಿಟ್ಟು ಅದನ್ನೆಲ್ಲ ಸೌಟು ತೊಗೊಂಡು ತಿರಿಯೋದು ಆ ಥರ ಏನು ಮಾಡಬಾರ್ದು. ನೀಟಾಗಿ ಫಿಶ್ ಎಲ್ಲ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು, ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಅದು ಮೀನನ್ನ ಬೇಯಿಸೋದೇ ಇಲ್ಲ, ಕುದೀತಾ ಇರ್ತಲ್ಲ ಸಾಂಬಾರಲ್ಲಿ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಅದು ಬೇಯ್ಕೊಳ್ಳುತ್ತೆ ಅಂತ. ಹಂಗೆ ಮಾಡೋಕ್ಕೆ ಹೋಗಲೇಬೇಡಿ, ಯಾಕೆಂದರೆ ಸಪ್ಪೆ ಸಪ್ಪೆ ಆಗೋಗುತ್ತೆ, ಚೆನ್ನಾಗಿರೋದಿಲ್ಲ. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಈ ರೀತಿ ನಾವು ಕುದಿಸ್ತಾ ಇದೀವಲ್ಲ, ಈ ರೀತಿ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಮುಚ್ಚಿಟ್ಬಿಡಿ. ನಂತರ ನೀವು ಊಟ ಮಾಡ್ಬೋದು. ಪರ್ಫೆಕ್ಟಾಗಿ ಮೀನು ಸಾಂಬಾರು ರೆಡಿಯಾಗಿದೆ. ರೈಸ್ ಜೊತೆ ಸಖತ್ತಾಗಿತ್ತು. ಅದೇ ಮೀನು ಸಾಂಬಾರಿಗೆ ಮುದ್ದೆ ತಿನ್ನೋರು ತಿನ್ಬೋದು, ಚೆನ್ನಾಗಿರುತ್ತೆ. ರೈಸು ನನಗೆ ತುಂಬ ಇಷ್ಟ, ಹಾಗಾಗಿ ರೈಸ್ ಜೊತೆನೇ ಹಾಕ್ಕೊಂಡಿದ್ದೀನಿ. ಅದೇ ಒಂದು ಫಿಶ್ ಕಬಾಬು ತಲೆಗಳಿತ್ತಲ್ಲ, ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಲೆ ನಾನು ಯಾವಾಗಲೂ ನಾನೇ ಹಾಕ್ಕೊಳ್ಳೋದು. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಮ ಮನೇಲಿ ಒಂದ್ಸರಿ ಇದೇ ರೀತಿ ಟ್ರೈ ಮಾಡಿ. Okay, bye.